ಅಳುವಾಗ ಯಾರು ಇಲ್ಲ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ನಲಿವೆ ವಿಕಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ನೆರಳನ್ನು ನೀಡುವಂತಹ ಮರವನ್ನೇ ಕಡಿವರಲ್ಲ.
ನೆರಳನ್ನು ನೀಡುವಂತ ಮರವನ್ನೇ ಕಡಿವರಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗದ ಕಹಿಯೇ ಅಪಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ಅಪಕಾರವನ್ನೇ ಕಾಣುವೆ, ಉಪಕಾರವನ್ನು ಕಾಣೆ. ಅಪಕಾರವನ್ನೇ ಕಾಣುವೆ, ಉಪಕಾರವನ್ನು ಕಾಣೆ. ಅನುರಾಗ ಇಲ್ಲಿ ಇಲ್ಲವೇ, ಮನಸ್ಸೇ ಇದುವೇ ವಿಚಾರ. ಎಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಜಯಾಗರ ನಮ ಪಾರ್ವತಿ ಪದಹರಾರ. ಇಲ್ಲಿ ಯಾರಿಗೆ ಯಾರು ಶತ್ರುಗಳಲ್ಲ, ಮಿತ್ರಗಳ ಮಿತ್ರರು ಅಲ್ಲ. ನಾವು ಅರ್ಥ ಮಾಡ್ಕೋಬೇಕು. ಕಡೆವರೆಗೂ ನನ್ನನ್ನು ಕಾಪಾಡ್ತಾರೆ ಅನ್ನೋದು ನಮ್ಮ ಮೌಢ್ಯತೆ, ನಮ್ಮನ್ನ ಒಂದು ಅದು ಅಪನಂಬಿಕೆ. ಯಾರು ಇಲ್ಲ, ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯ, ನಮ್ಮ ಜ್ಞಾನ ಇದ್ರೆ ನಾವಾಗಿದ್ ನಾವು ಬೆಳಿಬೋದು. ಇಲ್ಲಿ ಯಾರು ನಮ್ಮನ್ನ ಬೆಳೆಸೋದಿಲ್ಲ, ನಮ್ಮನ್ನ ಹೀರೋಗಳು ಮಾಡೋದಿಲ್ಲ. ನೋಡಿ, ಒಬ್ರು ಇಬ್ರು ಸ್ನೇಹಿತರು. ಎಂತ ಸ್ನೇಹಿತರು ಅಂದ್ರೆ ಅವನು ಬಿಟ್ಟು ಇವನು ಇರ್ತಿರ್ಲಿಲ್ಲ, ಇವನು ಬಿಟ್ಟು ಅವನು ಇರ್ತಿರ್ಲಿಲ್ಲ. ಕಾಲ್ವೇರಿ ಮೇಲೆ ನಡ್ಕೊಂಡ್ ಬರ್ತಾ ಇದ್ರು. ಒಂದ್ ಬೋರ್ಡ್ ಹಾಕಿದ್ರು ಪಂಚಾಯತಿಯವರು, ನೀರೊಳಗ್ ಬಿದ್ದವ್ರನ್ನ ಮೇಲೆ ಕೆಳದ್ರೆ ಐದ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ.
ಒಬ್ಬ ಅಂದ ಇನ್ನೊಬ್ಬ ಸ್ನೇಹಿತನಿಗೆ, ನೀನು ನೀರಿಗೆ ಬಿದ್ದೋಗು, ನಾನು ಎಳ್ದಂಗ್ ನಾಟಕ ಮಾಡ್ತೀನಿ, ಐದ್ ಸಾವಿರ ಸಿಗ್ತದೆ, ಇಬ್ರು ಎರಡುವರೆ ಸಾವಿರ ಎರಡುವರೆ ಸಾವಿರ ಹಂಚ್ಕೊಬಿಡು ಮಾ. ಹಾ ಕರೆಕ್ಟು ಅಂದ್ಬಿಟ್ಟು ಒಬ್ಬ ನೀರಿಗೆ ಬಿದ್ದ. ಪಾಪ ಅವ್ನಿಗೆ ಈಜು ಬರೋದಿಲ್ಲ. ಆಮೇಲೆ ಅವನ್ ಇನ್ನೇನು ಎಳ್ಕಲ ಎಳಕಲ ಎಳಕಲ ಅನ್ನೋಷ್ಟ್ರಲ್ಲಿ ಇನ್ನೊಂದು ಬೋರ್ಡ್ ಹಾಕಿದ್ರು ಪಕ್ಕದಲ್ಲೇ. ಅದ್ ನೋಡ್ಬಿಟ್ಟ, ಏನಂತ, ಸತ್ತೋದವ್ರನ್ನ ಎಳ್ಕ ಬಂದ್ ಕೊಟ್ರೆ ಐವತ್ ಸಾವಿರ ಕೊಡ್ತೀವಿ ಅಂತ ಬೋರ್ಡ್ ಹಾಕಿದ್ರು. ಆಗೇನ್ ಮಾಡ್ದೆ ಇವನು, ನನ್ನ ಮಗನೇ ಐದ್ ಸಾವಿರದಲ್ಲಿ ಎರಡುವರೆ ಸಾವಿರ ನನಗೆ ಯಾಕೆ, ನೀನ್ ಸತ್ತೇ ಹೋಗು ಅಂದ್ಬಿಟ್ಟು ಬುಟ್ಟೆ ಬಿಟ್ಟ ಕೈಯ ಐವತ್ ಸಾವಿರ ಬಂತು. ಆಸೆ ನೋಡಿ ಮನುಷ್ಯನಿಗೆ. ಸ್ನೇಹಿತ, ಪ್ರಾಣ ಸ್ನೇಹಿತ, ಬರೀ ಕೇವಲ ಹಣದ ಆಸೆಗೆ ಇವತ್ತು ಜೀವ ತೆಗೆಯುವಂತ ಜನಗಳಿದ್ದಾರೆ. ಎಚ್ಚರಿಕೆಯಿಂದ ಇರ್ಬೇಕು. ನಾಲ್ಗೆ ಶುದ್ಧವಾಗಿದ್ರೆ ಇವತ್ತು ಎಲ್ಲೇ ಬೇಕಾದ್ರೂ ಜೀವನ ಮಾಡ್ಬೋದು. ಈ ಪ್ರಪಂಚದಲ್ಲಿ ಹರಿತವಾದ ಆಯುಧ ಅಂದ್ರೆ ಅದು ನಾಲ್ಗೆ. ನಾಲ್ಗೆಲಿ ಒಬ್ಬ ಮನುಷ್ಯನ ಸಾಯಿಸ್ಬೋದು, ಒಬ್ಬ ಮನುಷ್ಯನ ಬದುಕಿಸ್ಬೋದು. ಹಾಗೆ ಅಂತ ಹೇಳ್ತಾ ನಾವೆಲ್ಲ ಇಷ್ಟೊಂದು ಪ್ರೀತಿಯಿಂದ ಕೇಳ್ತಾ ಇದ್ದೀವಿ. ಮತ್ತೊಮ್ಮೆ ಕೇಳೋಣ. ಆ ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಕಂಡವ್ರು ಯಾರು ಮಾನವ. ನೋಡಿ, ನಾವೆಲ್ಲ ಭಗವಂತನ ಮೇಲೆ ಪ್ರೀತಿ ಇಟ್ಟಿರ್ತಕ್ಕಂಥವ್ರು. ಭಗವಂತನಿಗೆ ಜಾತಿ, ಧರ್ಮ, ಭೇದ, ಅವನು ಹೆಂಗಸು ಗಂಡಸು ಅನ್ನೋ ತಾರತಮ್ಯ ಇಲ್ಲ. ಅವನು ಸರ್ವರಿಗೂ ಒಳ್ಳೇದು ಮಾಡೋಕೆ ಭಗವಂತ ಅಂತ ಇರ್ತಕ್ಕಂಥದ್ದು. ನಾವು ಮನಸ್ಸಿನೊಳಗಡೆ ಕುಬ್ಜತನವನ್ನು ಬೆಳೆಸ್ಕೊಂಡ್ರೆ ಆ ಭಗವಂತನು ಕೂಡ ನಮ್ಮಿಂದ ದೂರ ಆಗ್ಬಿಡ್ತಾನೆ. ಅದಕ್ಕಾಗಿ ನಾವೆಲ್ಲ ಪ್ರೀತಿಯಿಂದ ಬದುಕೋಣ. ಆ ಭಗವಂತನ ಸನ್ನಿಧಿಯಲ್ಲಿ ಎಲ್ಲರಿಗೂ ಕೂಡ ಆಶೀರ್ವಾದವನ್ನು ಬೇಡ್ತಾ ಬಾಳೋಣ. ಓ ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಕುಣಿಸೋನು ಅಲ್ಲಿ ಕುಂತವನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹೆಂಗೆ? ಕುಣಿಸೋನು ಅಲ್ಲಿ ಕುಂತವನೆ ಮ್ಯಾಗೆ, ಕುಣಿಯೋರು ನಾವು ಇಲ್ಲ. ನಡೆದೋದ್ರೆ ಮುಂದೆ ಬರೆದೋನ್ಗೆ ಅಲ್ಲಿ ಬೆಲೆ ಎಲ್ಲೋ ತಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ಮನದಾಸೆ ನೂರು ಮಡುಗೋನು ಯಾತೆ ದೂರ, ಮನದಾಸೆ ನೂರು ಮಡುಗೋನು ಯಾರು, ಜರಿಬ್ಯಾಡ ಯಾರ ನಿಜ ಐತೆ ದೂರ. ತಿಳ್ಕೊಂಡ್ರೆ ಬಾಳು ಹಸನಾದ ಹಾಲು, ಮುನ್ಸ್ಕೊಂಡ್ರೆ ನೀಂಗೆ ಕಡೆತನಕ ಗೋಳು. ವಿಧಿಯೇ ವಿಧಿಯೇ ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.